ನಮಸ್ಕಾರ ಬಂಧುಗಳೇ, ಕರ್ನಾಟಕ ರಾಜ್ಯದ ಎಲ್ಲ ಟಿ ಪಿ ಜಿ ಪಿ ಸಂಘಟನೆಯ ಪದಾಧಿಕಾರಿಗಳಿಗೆ ಹಾಗೂ ಏಜೆಂಟ್ ಬಾಂಧವರಿಗೆ, ಗ್ರಾಹಕರಿಗೆ ಎಲ್ಲರಿಗೆ ನನ್ನ ನಮಸ್ಕಾರಗಳು. ಬಂಧುಗಳೇ, ನಾನು ಟಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಅಪ್ಪ ಸಾಹೇಬ್ ಬುಗಡೆ, ವಿಜಯಪುರದಿಂದ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಬಂಧುಗಳೇ, ನಿನ್ನೆ ಅಷ್ಟೇ ನಾವು ಬೆಂಗಳೂರಲ್ಲಿದ್ವಿ. ಬೆಂಗಳೂರಿಗೆ ಮುಖ್ಯ ಕಾರ್ಯದರ್ಶಿಗಳು ಅಂದರೆ ಚೀಫ್ ಸೆಕ್ರೆಟರಿ ಅವರಿಗೆ ಭೇಟಿಯಾಗೋಕ್ಕೆ ನಾವು ಬೆಂಗಳೂರಿಗೆ ಹೋಗಿದ್ವಿ. ನಾನು, ರೈತ ಮುಖಂಡರಾದಂಥ ಹಿರಿಯರು ಸುಭಾಷ್ ಸಿರ್ಬುರ್ಗೌಡರು ಹಾಗೂ ನಮ್ಮ ವಿಜಯಪುರ ಜಿಲ್ಲಾಧ್ಯಕ್ಷರು ಶಿವಶರಣ ಶಿನ್ನೂರವರು ಹಾಗೂ ಮುನಿಯಪ್ಪ ಸರು, ಬೆಂಗಳೂರು ಜಿಲ್ಲಾಧ್ಯಕ್ಷರು ಸವಿತಾ ಮೇಡಮ್ ಅವರು ಮತ್ತು ಕುಂಚನೂರು ಕಾಕ ಎಲ್ಲರೂ ವಿಧಾನಸೌಧಕ್ಕೆ ಹೋಗಿದ್ವಿ. ಮುಖ್ಯಮಂತ್ರಿಗಳ ಹತ್ರನೂ ಹೋಗಿದ್ವಿ. ಇದು ಮೇನ್ ಮೇಜರ್ ಇರುವಂಥ ಕೆಲಸ ನಮ್ಮದು ವಿಧಾನಸೌಧದಲ್ಲಿ ಮುಖ್ಯ ಕಾರ್ಯದರ್ಶಿಗಳಿಗೆ ಭೇಟಿಯಾಗೋದಿತ್ತು, ಅವರಿಗೆ ಲೆಟ್ರ್ ಕೊಡೋದಿತ್ತು. ಯಾವ ಥರ ಅಂತಂದರೆ, ಮೊನ್ನೆ ಅಷ್ಟೇ ನಮಗೆ ಎಲ್ಲ ಕಳ್ ಕಳಿಸಿದ್ದೆ ನಾನು, ಮುಖ್ಯಮಂತ್ರಿಗಳಿಂದ ನನಗೆ ಲೆಟ್ರ್ ಬಂದಿದೆ ಅಂತ ನಿಮಗೆ ಹೇಳಿದ್ದೆ, ಒಂದು ವಿಡಿಯೋ ಕೂಡ ಮಾಡಿದ್ದೆ. ಆ ಲೆಟ್ರು ಮತ್ತು ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ಲೆಟ್ರು ಎರಡೂ ಚೀಫ್ ಸೆಕ್ರೆಟರಿ ಅವ್ರಿಗೆ ಕೊಟ್ಟು, ನಾವು ಹನ್ನೆರಡು ವರ್ಷದಿಂದ ಕಂಗಾಲಾಗಿದ್ದೀವಿ, ನಮ್ಗೆ ನ್ಯಾಯ ಸಿಕ್ಕಿಲ್ಲ. BUDS ACT ಕಾನೂನು ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಜಾರಿಯಾಗಿದೆ ಕರ್ನಾಟಕದಲ್ಲಿ, ಹನ್ನೆರಡು ಹನ್ನೊಂದು ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಜಾರಿಯಾಗಿದೆ. ಆದರೆ ಇವತ್ತಿನವರೆಗೂ ನಮಗೆ ನ್ಯಾಯ ಸಿಕ್ಕಿಲ್ಲ. ದಯವಿಟ್ಟು ಕಾನೂನು ಪಾಲನೆ ಮಾಡಿ ನಮಗೆ ನ್ಯಾಯ ಕೊಡಬೇಕಂಥೇಳಿ ಮಾನ್ಯ ಚೀಫ್ ಸೆಕ್ರೆಟರಿ ಅವರಿಗೆ ವಿನಂತಿ ಮಾಡಿ ಬಂದಿದ್ದೀವಿ. ಭಾಳಷ್ಟು ಜನ ಇಲ್ಲಿವರೆಗೆ ನನಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಇದು ಕೊನೆಯದಾಗಿ ಅಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಸುಪ್ರೀಂ ಕೋರ್ಟ್ದಿಂದ ಆದೇಶ ತಂದು ಕೊಟ್ಟಿದ್ದೀವಿ, ಇನ್ಮೇಲೆ ಕೆಲಸ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಧಿಕಾರಿಗಳು ಕೆಲಸ ಸ್ಟಾರ್ಟ್ ಮಾಡ್ಬೋದು, ಸುಪ್ರೀಂ ಕೋರ್ಟ್ದಿಂದ ಆದೇಶ ಬಂದಿದೆ, ಮುಖ್ಯಮಂತ್ರಿಯಿಂದ ಆದೇಶ ಬಂದಿದೆ, ಕೆಲಸ ಸ್ಟಾರ್ಟ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಬಂಧುಗಳೇ, ಹಿಂದೆ ಒಂದು ಸಲ ಪಿ ಎಸ್ ಎಲ್ ಅಲ್ಲಿ ಕೂಡ ಸುಪ್ರೀಂ ಕೋರ್ಟ್ ಆದೇಶ ಆಗಿತ್ತು. ಲೋಧಾ ಸಮಿತಿಯವರೇ ಇವತ್ತಿನವರೆಗೂ ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಕಾನೂನನ್ನು ಆದೇಶ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಭಾಳಷ್ಟು ಸಲ ನಾವು ಕೆಲವೊಂದು ಈ ಸುಪ್ರೀಂ ಕೋರ್ಟ್ ಆದೇಶ ಆದಮೇಲೆ ನಾನು ಬೇರೆ ಬೇರೆ ವಿಚಾರದಲ್ಲಿ ಕೇಳ್ತಾ ಇದ್ದೀನಿ, ಸುಪ್ರೀಂ ಕೋರ್ಟ್ ಆದೇಶ ಆಗಿದ್ದರೂ ಕೂಡ ಅಧಿಕಾರಿಗಳು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತೇಳಿ. ಅದು ಕಾರಣ ಏನಪ್ಪ ಅಂತಂದರೆ, ನಮ್ಮಂಥವರು ನಿಮ್ಮಂಥವರು ಬೆನ್ನು ಹತ್ತದೇ ಇರೋದಕ್ಕೆ ಕಾ ಆದೇಶಗಳು ಉಲ್ಲಂಘ ಉಲ್ಲಂಘನೆ ಆಗೇ ಇರ್ತದೆ, ಆಗಲ್ಲಂತಲ್ಲ, ಫಾಲೋ ಮಾಡಬೇಕಾಗುತ್ತೆ. ಫಾಲೋ ಮಾಡಿ ನಮ್ಮ ಕೆಲ್ ಕೆಲಸನ ನಾವು ತಿನ್ ಕಾರ್ಯಸಾಧನೆ ಮಾಡ್ಕೋಬೇಕಂದ್ರೆ ನಾವು ಫಾಲೋ ಮಾಡಬೇಕು.
ಅದು ಯಾವುದೇ ಕೆಲಸ ಇರಲಿ ಫಾಲೋ ಮಾಡಿಕೊಂಡು ನಾವು ಅದರಲ್ಲಿ ಜಯ ಗಳಿಸ್ಬೇಕು. ಇಲ್ಲಪ್ಪ ಅಂತಂದರೆ ಬಿಟ್ಟು ಕೂತ್ರೆ ಅಲ್ಲಿ ಉಲ್ಲಂಘನೆ ಆಗೋದು ಸಹಜ. ಯಾಕಂದರೆ ಯಾವುದೇ ಅಧಿಕಾರಿಗಳಿಗೆ ಕೆಲಸ ಮಾಡಬೇಕನ್ನೋದು ಮನಸಪೂರ್ವಕವಾಗಿರಲ್ಲ, ಒತ್ತಾಯದಿಂದ ಮಾಡ್ತಿರ್ತಾರೆ. ನಮ್ಮ ಕೆಲಸದ ಅಷ್ಟೇ. ಯಾಕಂತಂದರೆ ನಾವು ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ BUDS ACT ಕಾನೂನು ಜಾರಿ ಮಾಡಬೇಕು, ಪಾಲನೆ ಮಾಡ್ಬೇಕಂತೇಳಿ ಫ್ರೀಡಮ್ ಪಾರ್ಕಲ್ಲಿ ನಾವು ಸತ್ಯಾಗ್ರಹ ಮಾಡಿದ್ದೇವೆ, ನಿಮ್ಗೆ ನೆನಪಿದೆ ಎಲ್ಲರಿಗೂ. ಆ ಸತ್ಯಾಗ್ರಹ ಮಾಡಿದ ಮೇಲೆ ಕೆಲವಷ್ಟು ಜನ ಕೆಲವಷ್ಟು ಸಾರಿ ಕೆಲವಷ್ಟು ಕಂಪನಿಗಳದ್ದು ಸುಮಾರು ಒಂಬತ್ತು ಕಂಪನಿಗಳದ್ದು ಸಕ್ಷಮ ಅಧಿಕಾರಿ ನೇಮಕ ಮಾಡಿದ್ರು ಅವಾಗೆ. ಅವಾಗಷ್ಟೇ ಈ ನಮ್ಮದು ಗರಿಮಾ ಹೋಮ್ಸ್ ಆ್ಯಂಡ್ ಫಾರ್ಮ್ ಹೌಸಸ್ದು ಸಕ್ಷಮ ಅಧಿಕಾರಿ ನೇಮಕ ನೇಮಕ ಮಾಡಿಕೊಟ್ರು, ಸಮೃದ್ಧಿ ಒಂದು ನೇಮಕ ಮಾಡಿಕೊಟ್ರು, ಸ್ವಯಂ ಕೃಷಿ, ಹಿಂಗೆ ಒಂಬತ್ತು ಕಂಪನಿಗಳದ್ದು ಅವಾಗೇ ಇಮಿಡಿಯೇಟಾಗಿ ಸಕ್ಷಮ ಅಧಿಕಾರಿ ನೇಮಕ ಮಾಡಿಕೊಟ್ರು ಕೆ ಪಿ I D ಆ್ಯಕ್ಟಲ್ಲಿ. ಈಗ ತಾನೇ ಕೆಲವೊಂದು ಸಂಘಟನೆಗಳು ಅದು ನಾವು ಮಾಡ್ತಾಯಿದ್ದೀವಿ, ನೀವು ಮಾಡ್ತಾಯಿದ್ದೀವಿ, ಹೋರಾಟ ಮಾಡ್ತಾಯಿದ್ದೀವಿ ಅಂತ ಏನೇನೋ ಓಡಾಡ್ತಾ ಇದ್ದಾರೆ. ಅದಿರಲಿ, ಅದು ಎರಡನೇ ಮಾತು. ಬಟ್ ಏನು ಪ್ರತಿಯೊಂದು ಕಂಪ್ನಿಗಳದ್ದು ಸಕ್ಷಮ ಅಧಿಕಾರಿ ಮಾಡುವಲ್ಲಿ ಟಿ ಪಿ ಜೆ ಪಿ ಸಂಘಟನೆದು ಮೊದಲನೇ ಪಾತ್ರ ಅಂತ ಹೇಳ್ಕೊತೀನಿ. ಯಾಕಂತಂದರೆ ಸಾಕಷ್ಟು ಬಾರಿ ನಿಮ್ಮೆಲ್ಲರ ಸಹಕಾರದಿಂದ ಇಲ್ಲಿ ಒಂದು ಎರಡು ಕಂಪ್ನಿ ಅಂದ್ಕೊಂಡಿಲ್ಲ ನಾನು. ಪಿ ಎಸ್ ಎಲ್ ಇದ್ದಾರೆ, ಸಮೃದ್ಧಿ ಜೀವನ ಇದ್ದಾರೆ, ಬಿ ಅಗ್ರಿಗೋಲ್ಡ್ ಇದ್ದಾರೆ, ಸಾಯಿ ಪ್ರಸಾದ್ ಇದ್ದಾರೆ, ಗರಿಮಾ ಇದ್ದಾರೆ, ಹಿಂದೂಸ್ತಾನ್ ಇದ್ದಾರೆ, ಅನೇಕ ಕಂಪನಿಗಳು ಎಲ್ಲರೂ ಸೇರಿ ಒಕ್ಕಟ್ಟಾಗಿ ನಾವು ಪ್ರದರ್ಶನ ಮಾಡಿದ್ದೀವಿ ಸರ್ಕಾರದ ಮುಂದೆ. ಅದಕ್ಕೆ ಜಯನೂ ಒಂದು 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 ಕ ಹಂತದಲ್ಲಿ ನಾವು ತೊಗೊಂಡಿದ್ದೀವಿ. ಪ್ರತಿಯೊಂದು ಹಂತದಲ್ಲಿ ಕೆಲಸನೂ ಆಗ್ತಾ ಇದ್ದಾವೆ. ಆದರೆ ಕೆಲಸ ಮಾತ್ರ ಫಾಸ್ಟ್ ಆಗ್ತಾಯಿಲ್ಲ. ಇದು ಒಪ್ಪುಕೊಳ್ಳುವಂಥ ವಿಚಾರ. ಯಾಕಂತಂದರೆ ಅಧಿಕಾರಿಗಳು ಕೆಲಸ ಫಾಸ್ಟ್ ಮಾಡ್ತಾಯಿಲ್ಲ. ಈಗ BUDS ACT ಕಾನೂನಲ್ಲಿ ಪಾಲನೆ ಮಾಡಬೇಕು, ಸಕ್ಷಮ ಅಧಿಕಾರಿ ನೇಮಕ ಮಾಡಬೇಕು, ಸ್ಪೆಷಲ್ ಕೋರ್ಟ್ ಮಾಡ್ಬೇಕಂತೇಳಿ ಸುಪ್ರೀಂ ಕೋರ್ಟೇ ಆದೇಶ ಮಾಡಿರುವಾಗ ಅಧಿಕಾರಿಗಳು ಯಾವ ರೀತಿ ಮಾಡ್ತಾರಂತ ಗೊತ್ತಿಲ್ಲ. ನಿನ್ನೆ ಚೀಫ್ ಸೆಕ್ರೆಟರಿ ಅವರು ನನಗೆ ಪಾಸಿಟಿವ್ ಉತ್ತರ ಕೊಟ್ಟಿದ್ದಾರೆ. ಇಲ್ಲ, ಭಾಳಷ್ಟು ಜನ ಇದರಲ್ಲಿ ನೊಂದಿದ್ದಾರೆ, ಇದನ್ನು ನಾವು ಕಾರ್ಯರೂಪಕ್ಕೆ ತರ್ತೀವಿ, ನಾನು ರೆವೆನ್ಯೂ ಡಿಪಾರ್ಟ್ಮೆಂಟಿಗೆ ಕಳಿಸಿ ಇದನ್ನು ಫಾಲೋ ಮಾಡ್ತೀನಿ ಅಂತ ಅವರು ಹೇಳಿದ್ದಾರೆ. ಬಟ್ ಚೀಫ್ ಸೆಕ್ರೆಟರಿ ನಾವು ಫಾಲೋ ಮಾಡಬೇಕಾಗುತ್ತೆ, ಕಂದಾಯ ಇಲಾಖೆಯವ್ರಿಗೂ ನಾವು ಫಾಲೋ ಮಾಡಬೇಕಾಗುತ್ತೆ. ಫಾಲೋ ಮಾಡದೆ ಹೋದರೆ ನಮಗೆ ಕೆಲಸ ಆಗಲ್ಲ. ಬಂಧುಗಳೇ, ನನ್ನ ಪ್ರಕಾರ ಕೆಲಸ ನನ್ನ ಒಂದು ಕೆಲಸ ಮುಗಿಸಿ ನನ್ನ ಎದೆ ಭಾರನ ಇಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ನಮಗೆ ತಿಮ್ ನಿಮಗೆಲ್ಲರಿಗೂ ಮಾತು ಕೊಟ್ಟಂತೆ ಇದನ್ನು ಕಡೆವರೆಗೂ ಬಿಡಲ್ಲ, ಹೋರಾಟ ಮಾಡಿ ನಿಮ್ಮ ಜೊತೆ ಹಣ ಬರೋವರೆಗೂ ಇರ್ತೀನಿ ಅಂತೇಳಿ ನಾನು ಹೇಳಿದ್ದೆ. ಬಟ್ ಈಗ ಎಲ್ಲ ಹಂತದಲ್ಲೂ ಎಲ್ಲ ಪ್ರತಿಯೊಂದು ಹಂತದಲ್ಲೂ ಎಲ್ಲ ಕಡೆಯೂ ಭೇಟಿಯಾಗಿ ಎಲ್ಲ ಕಡೆಯೂ ಹೋರಾಟ ಮಾಡಿ ಒಂದು ಕಾನೂನು ಪಾಲನೆ ಮಾಡಿ ನಮ್ಮ ಹಣ ನಮಗೆ ವಾಪಸ್ ಕೊಡ್ರಿ ಅನ್ನುವಂಥ ರೀತಿಯಲ್ಲಿ ನಾವು ದಾಖಲೆಗಳನ್ನು ಕೊಟ್ಟಿದ್ದೀವಿ ಈಗ. ಆದರೂ ಸಹಿತ ನಾನು ಇನ್ನೊಂದು ಡೌಟ್ ಏನಪ್ಪ ಅಂತಂದರೆ, ಅಧಿಕಾರಿಗಳು ಮತ್ತೆ ಆದೇಶ ಉಲ್ಲಂಘನೆ ಮಾಡ್ಬೋದಲ್ಲ ಅಂತೇಳಿ. ಸೊ ಅದರಲ್ಲಿ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ಒಂದು ವೇಳೆ ಅಧಿಕಾರಿಗಳು ಆದೇಶ ಪಾಲನೆ ಮಾಡದೆ ಹೋದರೆ ಅವ್ರ ಮೇಲೆ ನಾವು ಹೈಕೋರ್ಟಿಗೆ ಹೋಗ್ಬೋದು ಅಂತ ಯಾಕೆಂದ್ರೆ ಉಲ್ಲೇಖ ಮಾಡಿದ್ದಾರೆ. ಸಂಬಂಧಪಟ್ಟವರು ಅದಕ್ಕೆ ಪಾಲನೆ ಮಾಡಲಿಲ್ಲ ಅಂದ್ರೆ ಹೈಕೋರ್ಟಿಗೆ ನಾವು ಹೋಗ್ಬೋದು ಅಂತೇಳಿ. ಸೊ ಹೈಕೋರ್ಟಿಗೆ ಹೋಗ್ಬೇಕಂತಂದರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು, ನಮ್ಮ ಶಕ್ತಿ ಒಂದಿರಬೇಕು. ಇಲ್ಲಿ ಏನಾಗ್ತದೆ ಅಂದರೆ ಬಂಧುಗಳೇ, ಸಾಕಷ್ಟು ಜನರದು ಉತ್ಸುಕತೆ ಕಮ್ಮಿ ಆಗಿದೆ. ಯಾಕೆ ಉತ್ಸುಕತೆ ಕಮ್ಮಿ ಆಗಿದೆ ಅಂದರೆ, ಏನೋ ಟಿ ಪಿ ಸಿ ಪಿ ಸಂಘಟನೆಯವ್ರು ಮಾಡ್ತಾ ಇದ್ದಾರೆ, ಅಪ್ಪ ಸಾಹೇಬ್ ಅವ್ರು ಮಾಡ್ತಾ ಇದ್ದಾರೆ, ಅವ್ರ ಜಿಲ್ಲಾಧ್ಯಕ್ಷರುಗಳು ಮಾಡ್ತಾ ಇದ್ದಾರೆ, ನಮಗೆ ಯಾಕೆ ಬೇಕು ಅನ್ನೋಂಥ ರೀತಿಯಲ್ಲಿ ತಾವೆಲ್ಲರೂ ಇದ್ದೀರಾ. ಈಗ ಎಲ್ಲರೂ ಅಂತಂದರೆ ಕೆಲವಷ್ಟು ಜನ ಇನ್ನೂ ನಮ್ಮ ಜೊತೆ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಆದರೆ ಭಾಳಷ್ಟು ಜನ ನಿರ್ಲಕ್ಷ್ಯ ಮಾಡಿ ಸ್ವಾರ್ಥ ಮನೋಭಾವನದಿಂದ ನನಗೆ ಅದೇನೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮನೆಯಲ್ಲಿದ್ದೀರಾ, ನಿಮ್ಮ ನಿಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀರಾ, ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದಾರೆ, ಮತ್ತೆ ನೆಟ್ವರ್ಕ್ ಹೋಗಿ ಹೋಗ್ತಾ ಇದ್ದೀರಾ, ಸ್ವಂತ ಬಿಸ್ನೆಸ್ ಮಾಡ್ತಾಯಿದ್ದಾರೆ, ಏನೋ ಮಾಡ್ತಿದ್ದೀರ. ಬಂಧುಗಳೇ, ಕೊನೆಯದಾಗಿ ನಿಮಗೊಂದು ಎಚ್ಚರಿಕೆ ಮಾತು ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳೋದೆ ಸಂಕ್ಷಿಪ್ತವಾಗಿ ವಿಚಾರ ಮಾಡಿರಿ. ನೀವು ಯಾರ್ಯಾರು ಏಜೆಂಟರು ಬೇರೆ ಬೇರೆ ಬಿಸ್ನೆಸ್ಸಲ್ಲಿ ಬ್ಯುಸಿಯಾಗಿ ಇದಕ್ಕೆ ಒತ್ತು ಕೊಡದೆ, ಸಂಘಟನೆ ಒತ್ತು ಕೊಡದೆ, ಹೋರಾಟಕ್ಕೆ ಒತ್ತು ಕೊಡದೆ, ಅದೇನಾಗುತ್ತೆ ಬಿಡುತ್ತೆ ಬಿಡು ಅನ್ನೋ ರೀತಿಯಲ್ಲಿ ನೀವೆಲ್ಲ ದೂರ ಇದ್ದೀರಲ್ಲ. ನಾನೀಗ ಆಗಲೇ ಹೇಳಿದೆ ನಿಮಗೆ ಮಾತಾಡ್ದಾನೆ, ನಾನೀಗ ಎದೆ ಮೇಲೆ ಭಾರ ಇಳಿಸ್ಕೊಂಡಂಗೆ ಆಗಿದೆ ನಂದು ಅಂತ. ಯಾಕಂದರೆ ನನ್ನ ಕೆಲಸ ನಾನು ಮಾಡಿದ್ದೀನಿ. ನೀವು ಒಕ್ಕಟ್ಟಾಗಿ ಇಲ್ಲಿ ಸಪೋರ್ಟ್ ಕೊಡದೆ ಹೋದರೆ ಇನ್ನು ನಾವು ಮುಂದಾಕಕ್ಕಾಗಲ್ಲ. ಇಲ್ಲಿ ಕಾರಣ ಇಷ್ಟೇ, ಒಂದು ಎಕ್ಸಾಂಪಲ್ ನಮ್ಮಲ್ಲೇ ಆಗಿರುವಂಥ ಘಟನೆಗಳೇ ನಾವು ಮಾತಾಡ್ಕೊಳ್ಳೋಣ. ಪಿ ಎಸ್ ಎಲ್ ಅಲ್ಲಿ ಆಗಿರುವಂಥ ಘಟನೆ ಎರಡು ಸಾವಿರದ ಹದಿನಾರರಲ್ಲಿ ಏನು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಆದೇಶ ಮಾಡಿದರು, ಇನ್ನೂವರೆಗೆ ನಮಗೆ ದುಡ್ಡು ಕೊಡ್ತಾನೆ ಇದ್ದಾರಲ್ಲ ಲೋಧಾ ಸಮಿತಿಯವರು. ಅದನ್ನು ಒಂದೇ ವಿಚಾರ ವಿಚಾರ ಇಟ್ಟುಕೊಳ್ಳೋಣ ನಾವು, ಬೇರೆದು ವಿಚಾರ ಬಿಡ್ರಿ, ನಾನು ಕೆಲವೊಂದು ಕೇಳಿದ್ವಿ ನಾವು ಇಟ್ಟು ಬಿಟ್ಟಾಗೋಣ. ಇದೇ ಥರ ಒತ್ತಾಕತ್ ಕೂತರೆ ನಾವು ಹತ್ತು ವರ್ಷ ಇಪ್ಪತ್ತು ವರ್ಷ ಇನ್ನೂ ಕಾಯ್ಬೇಕಾ? ಈಗ ಸುಪ್ರೀಂ ಕೋರ್ಟ್ ಆದೇಶನ ಬಂದಿದೆ, ಆದರೆ ಅಧಿಕಾರಿಗಳು ಕಾಯ್ಬೋದು, ತಳ್ಳಬಹುದು ಬಿ. ಯಾಕಂತಂದರೆ ಭಾಳಷ್ಟು ಕಡೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ, ನೋಡಿದ್ದೀನಿ, ಭ್ರಷ್ಟ ಅಧಿಕಾರಿಗಳು ಜಾಸ್ತಿ ಇದ್ದಾರೆ. ಭ್ರಷ್ಟ ಅಧಿಕಾರಿಗಳಿಂದ ನಮ್ಮ ಕೆಲಸ ಆಗ್ತಿರಲ್ಲ. ಆ ಭ್ರಷ್ಟ ಅಧಿಕಾರಿಗಳ ಜೊತೆ ನಮ್ಮವರು ಕೂಡ ಕೆಲವೊಬ್ಬರು ಶಾಮೀಲಾಗಿ ಫೇಕ್ ಅರ್ಜಿಗಳನ್ನ ಕೊಟ್ಟು ಒಂದು ವರ್ಷದವರೆಗೂ ನಮ್ಮ ಕೆಲಸ ತಳ್ಳಿದ್ರು, ತಮಗೆಲ್ಲ ಗೊತ್ತಿದೆ. ಸೊ ಆ ರೀತಿ ತಳ್ಳೋದ್ರಲ್ಲಿ ಡೌಟ್ ಏನಿಲ್ಲ. ಒಬ್ಬರ ಮೇಲೆ ಒಬ್ರು ಹಾಕ್ತಾರೆ, ಯಾರು ತಮ್ಮ ಮೇಲೆ ಯಾರೂ ಹಾಕೊಳ್ಳಲ್ಲ, ಒಬ್ಬರ ಮೇಲೆ ಒಬ್ರು ಹಾಕ್ತಾರೆ. ಅಲ್ಲಿ ಫೈಲ್ ಮೂವ್ ಮೂವ್ ಆಗಿತ್ತಂದ್ರೆ ಇಲ್ಲಿ ಫೈಲ್ ಮೂವ್ ಆಗಿದೆ, ಇಲ್ಲಿ ಫೈಲ್ ಮೂವ್ ಆಗುತ್ತೆ ಅಂದ್ರೆ ಅಲ್ಲಿ ಫೋನ್ ಫೈಲ್ ಮೂವ್ ಆಗಿದೆ, ಈ ಥರ ಹೇಳ್ತಾ ಇರ್ತಾರೆ, ತಳ್ತಾ ಇರ್ತಾರೆ ಅಷ್ಟೇ. ಅವ್ರು ನಾವು ಕೊಡಲ್ಲ ಅಂತ ಹೇಳಲ್ಲ, ನಾವು ಕಾನೂನು ಪಾಲನೆ ಮಾಡಲ್ಲ ಅಂತ ಹೇಳಲ್ಲ, ಆದರೆ ತಳ್ತಾ ಇರ್ತಾರೆ. ಬಂಧುಗಳೇ, ನನ್ನ ಉದ್ದೇಶ ಇಷ್ಟೇ, ಹಾಗಿದ್ರೆ ನಾವೇನು ಮಾಡೋಣ ಅಂತ ನಮ್ಮ ನಿಮ್ಮ ವಿಚಾರ ಇದ್ದರೆ ನೀವೆಲ್ಲರೂ ಒಗ್ಗಟ್ಟಾಗ್ರಿ. ಯಾವ ರೀತಿ ಒಗ್ಗಟ್ಟಾಗ್ರಿ ಅಂತಂದರೆ, ಪ್ರತಿಯೊಂದು ಜಿಲ್ಲೆನೂ ಪ್ರತಿಯೊಂದು ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿರೋ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಸಾವಿರಕ್ಕಿಂತ ಮೇಲ್ಪಟ್ಟು ನೀವು ಒಗ್ಗಟ್ಟಾಗಿ ಜನ ಕೂಡ್ರಿ, ಒಂದು ಮೀಟಿಂಗ್ ಮಾಡಿರಿ, ಜನ ತಯಾರಿರ್ರಿ. ನಿಮಗೆ ನಾನು ಈ ಇನ್ನೊಂದು ಸಲ ಬೆಂಗಳೂರದ್ದು ವಿಚಾರ ನೋಡಿಕೊಂಡು ನಿಮಗೊಂದು ಲೆಟ್ರ್ ಕೊಡ್ತೀನಿ. ಪ್ರತಿಯೊಂದು ಜಿಲ್ಲಾಧಿಕಾರಿಗಳಿಗೆ ನೀವು ಲೆಟ್ರ್ ಕೊಡಬೇಕಾಗುತ್ತೆ. ಯಾವ ರೀತಿ ಅಂತಂದರೆ, ಕಾನೂನು ಪಾಲನೆ ಮಾಡೋಕ್ಕೆ ಸುಪ್ರೀಂ ಕೋರ್ಟದ್ದು ಮತ್ತು ಈ ಲೆಟ್ರನ್ನ ಹಚ್ಚಿ ನಾನು ಒಂದು ಲೆಟ್ರ್ ರೆಡಿ ಮಾಡಿ ಕೊಡ್ತೀನಿ. ಆ ಲೆಟ್ರು ಪ್ರತಿಯೊಂದು ಜಿಲ್ಲಾಧಿಕಾರಿಗಳಿಗೆ ಕೊಡ್ರಿ, ಅವರು ಕೂಡ ಪಾಲನೆ ಮಾಡಬೇಕಾಗುತ್ತೆ. ಒಂದು ವೇಳೆ ಪಾಲನೆ ಮಾಡದೆ ಹೋದರೆ ಮುಂದಿನ ತಯಾರಿಯಲ್ಲಿ ನಾವು ಇರಬೇಕು. ಯಾವ ರೀತಿ ತಯಾರತ್ತಂದರೆ ಬಂಧುಗಳೇ, ನಾನು ಮೊನ್ನೆ ಹೇಳಬೇಕಾದ್ರೆ ನಿಮಗೆ ಸ್ವಲ್ಪ ಮುಂದೆ ಕೂತು ಮಾತಾಡ್ದಾರಾಯ್ತು ಅಂತ ಹೇಳಿದೆ. ಯಾಕಂತಂದರೆ ಸಾಕಷ್ಟು ಅಧಿಕಾರಿಗಳು ಸಹಿತ ನಂದು ವಿಡಿಯೋ ನೋಡ್ತಿರ್ತಾರೆ, ನೋಡಲಿ ಪರವಾಗಿಲ್ಲ, ನಿಮ್ಗೆ ಓಪನ್ ಆಗಿ ಹೇಳ್ತೀನಿ. BUDS ACT ಕಾನೂನು ಪಾ ಪಾಲನೆ ಮಾಡದೆ, ಕಾನೂನು ಪಾಲನೆ ಮಾಡಲಿಲ್ಲ ಅಂದರೆ, ನಮ್ಗೆ ಯಾರಿಗೂ ಮರುಪಾವತಿ ಆಗಲಿಲ್ಲ ಅಂತಂದರೆ ಕೆಲವೊಂದು ಟೈಮ್ ನೋಡೋಣ, ಅಷ್ಟರವರೆಗೂ ಯಾವುದೂ ಕಾ ಕಾನೂನು ಪಾಲನೆ ಮಾಡಲ್ಲ, ಇವರು ಮರುಪಾವತಿನೂ ಮಾಡಲ್ಲ, ನಮ್ಗೆ ಹಣನೂ ಕೂಡ ವಾಪಸ್ ಕೊಡಲ್ಲ. ಖದೀಮರಿಗೆ, ವಂಚಕರಿಗೆ ಏನು ಮೋಸ ಮಾಡಿದ್ರಲ್ಲ ಅಂಥವ್ರಿಗೆ ಒಳಗೆ ತಂದು ಹಾಕಿ ಅವ್ರ ಆಸ್ತಿನ ವಸ್ತಿ ವಸೂಲಿ ಮಾಡಿ ಜಪ್ತಿ ಮಾಡಿ ಮಾರಾಟ ಮಾಡಿ ನಮ್ಮ ಏನು ಮೋಸ ಹೋದವ್ರಿಗೆ, ವಂಚನೆ ಒಳಗಾದವ್ರಿಗೆ ದುಡ್ಡು ಕೊಡಲು. ಅಂಥ ಪರಿಸ್ಥಿತಿಯಲ್ಲಿ ನಾವು ಒಗ್ಗಟ್ಟಾಗಿ ಲಕ್ಷಾಂತರ ಜನ ಸೇರಿ ವಿಧಾನಸೌಧ ಮುತ್ತಿಗೆನೂ ಹಾಕಬೇಕಾಗತ್ತೆ, ಎಂಥ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳನ್ನ ಹೊರಗೂ ತೆಗಿಬೇಕಾಗ್ತದೆ. ಇಲ್ಲಪ್ಪ ಅಂತಂದರೆ ಇವರೆಲ್ಲರ ಮೇಲೆ ಹೈಕೋರ್ಟಿಗೆ ಹೋಗಿ ಇವ್ರನ್ನ ಸಸ್ಪೆಂಡ್ ಮಾಡೋ ರೀತಿಯಲ್ಲಿ ನಾವು ತಯಾರಾಗಬೇಕಾಗ್ತದೆ. ಯಾಕಂದರೆ ನಾವು ಬಹಳಷ್ಟು ದಿವಸ ಕಾಯ್ತಾ ಇದ್ದೀವಿ, ಎರಡು ಮೂರು ದಿವಸದಿಂದ ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ನಮ್ಮನ್ನು ಯಾವ ರೀತಿ ಅಲ್ದಾಡಿಸ್ತಾ ಇದ್ದಾರೆ ಅಧಿಕಾರಿಗಳು ಅಂತಂದರೆ ನಾಯಿಗಳ ಥರ ಅವ್ರ ಆಫೀಸಿಗೆ ನಾವು ಅಲ್ದಾಡಬೇಕಾಗಿದೆ. ಪರಿಸ್ಥಿತಿ ಮಿಕ್ಕಿ ಹೊಂಟಿದೆ ಬಂಧುಗಳೇ. ನಾವೆಲ್ಲರೂ ಒಕ್ಕಟ್ಟಾಗದೆ ಹೋದರೆ ಯಾವ ಕೆಲಸನೂ ಆಗಲ್ಲ. ಒಂದು ವೇಳೆ ಯಾರೋ ಮಾಡ್ತಾರೆ ಬಿಡು ಅಂತೇಳಿ ನಿರ್ಲಕ್ಷ್ಯದಿಂದ ನೀವು ಒಕ್ಕಟ್ಟಾಗಲಿಲ್ಲ ಅಂತಂದರೆ ಯಾವ ಕಸ್ಟಮರು ನಿಮ್ಮನ್ನು ಬಿಡಲ್ಲ. ಎಷ್ಟು ದಿವಸ ಶಾಂತ ಕೂತಂಗೆ ಇನ್ನು ಮುಂದೆ ಜನ ಶಾಂತ ಕೊಡಲ್ಲ. ನಿಮ್ಮ ಕೈಲೇ ವಸೂಲು ಮಾಡೋದಂತೂ ಖಂಡಿತ. ಇದು ಏಜೆಂಟ್ರಲ್ಲಿ ನೆನಪಿಟ್ಕೊಡ್ರಿ. ಅದಕ್ಕೆ ಬರೀ ಏಜೆಂಟ್ರಿಗೆ ನೋವು ಆಗ್ಬಾರ್ದಂತ ಇಲ್ಲಿವರೆಗೂ ನಾನು ಏಜೆಂಟ್ರನ್ನ ಬಚಾವ್ ಮಾಡ್ಕೋತಾ ಎಲ್ಲ ರೀತಿಯಿಂದ ಕಾನೂನು ರೀತಿಯಿಂದ ನಿಮ್ಮನ್ನು ಇದು ಮಾಡ್ಕೊ ಬಚಾವ್ ಮಾಡ್ತಾ ಕಸ್ಟಮರಿಗೆ ಸಹಿತ ತಿಳಿಯೋ ರೀತಿಯಲ್ಲಿ ನಾನು ಹೋಗ್ತಾ ಇದ್ದೆ. ಇವತ್ತು ಕಸ್ಟಮರು ಅರ್ಥ ಮಾಡ್ಕೊಳ್ರಿ, ಏಜೆಂಟ್ರು ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಗ್ರಾಹಕರಿಗೆ ಮೋಸ ಆಗ್ಬಾರ್ದು, ಏಜೆಂಟ್ರಿಗೆ ಮೋಸ ಆಗ್ಬಾರ್ದು ಅಂತಂದ್ರೆ ಗ್ರಾಹಕರು ಏಜೆಂಟ್ರು ಎಲ್ಲರೂ ಒಂದಾಗಬೇಕು. ನ್ಯಾಯ ಪಡಿಬೇಕಂದ್ರೆ ಎಲ್ಲರೂ ಒಂದಾಗಬೇಕು. ಯಾಕಂದರೆ ಸರ್ಕಾರಗಳು ಯಾವ ರೀತಿ ಹೊಳ್ಳಾಡ್ತವೆ, ಅಧಿಕಾರಿಗಳು ಯಾವ ರೀತಿ ವರ್ಕ್ ಮಾಡ್ತಾರೆ ಅಂತ ಹೇಳೋಕ್ಕಾಗೋಲ್ದು. ಸೊ ನಾವೆಲ್ಲರೂ ಒಂದಾದ ನಿಟ್ಟಿನಲ್ಲಿ ನಾವು ಇದ್ದೀವಿ ಅಂತಂದರೆ ನಮಗೆ ನ್ಯಾಯ ಸಿಗೋದು ಖಂಡಿತ ಖಚಿತ. ನೀವು ಏನಾದರೂ ಒಯ್ದಾಡ್ಕೊಂಡು ಅಲ್ಲಿ ಬರಲ್ಲ ಇಲ್ಲಿ ಬರಲ್ಲ, ನಾವು ಅಲ್ಲಿ ಆಗಲ್ಲ ಇಲ್ಲಿ ಆಗಲ್ಲ ಅನ್ನೋದಂತೂ ಭಾವನೆ ಇತ್ತಂದರೆ ಇದು ಕೊನೆವರೆಗೆ ನಮಗೆ ಒಂದು ಕಳಂಕ ಉಳಿದು ಬಿಡುತ್ತೆ. ಇದು ತಾವು ವಿಚಾರ ಮಾಡಬೇಕು, ನನ್ನ ಕೈಯಲ್ಲಿ ಏನಿಲ್ಲ. ಯಾಕಂತಂದರೆ ಆಲ್ಮೋಸ್ಟ್ ಆಲ್ ಎಲ್ಲ ರೀತಿಯಿಂದನೂ ಹೋರಾಟ ಮಾಡಿ ನಾವು ದಾಖಲೆಗಳು ಒಪ್ಪಿಸಿದ್ದೀವಿ. ಇನ್ನೂ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮದನ್ ಲಾಲ್ ಆಜಾದ್ ಅವರು ಯಾವ ರೀತಿ ಈಗ ಆಗಿರುವಂಥ ಏನು ಸುಪ್ರೀಂ ಕೋರ್ಟಲ್ಲಿ ಆಗಿರುವಂಥ ಆದೇಶ ಅವ್ರಿಗೆ ಒಪ್ಪಿಗಿಲ್ಲ. ಯಾವ ರೀತಿ ಒಪ್ಪಿಗಿಲ್ಲ ಅಂತಂದರೆ, BUDS ACT ಏನು ಒಂದು ಕಾನೂನು ಇದೆಯಲ್ಲ, ಅದನ್ನು ಅಥಾರಿಟಿ ಮಾಡೋದಕ್ಕೆ ಒಂದು ಸೂಪರ್ವೈಸರ್ ಥರ ಕಮಿಟಿ ಮಾಡಿರಿ ಅಂತ ಅವರು ವಿಚಾರ ಇದೆ. ಬಟ್ ಅದು ಆಗಲಿ, ತೊಂದರೆ ಇಲ್ಲ. ನಮ್ಮಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಮುಖ್ಯಮಂತ್ರಿಯವರು ಆದೇಶ ಮಾಡಿದ್ದಾರೆ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ ಈಗಾಗಲೇ ಮನವಿ ಪತ್ರದಲ್ಲಿ, ಸ್ಪೆಷಲ್ ಕೋರ್ಟ್ ಮಾಡಿರಿ, ಸಕ್ಷಮ ಅಧಿಕಾರಿ ಮಾಡಿರಿ ಅಂತೇಳಿ, ಕಾನೂನು ಪಾಲನೆ ಮಾಡಿರಿ ಅಂತೇಳಿ. ಅದಕ್ಕೆ ಇವ್ರು ಮಾಡಲೇಬೇಕಲ್ಲ. ಅದಕ್ಕೆ ಮಾಡೋದಕ್ಕೆ ನಾವೆಲ್ಲ ಲೆಟ್ರ್ ಕೊಟ್ಟು ಬಂದಿದ್ದೀವಿ. ಸೊ ಜನಕ್ಕೋಸ್ಕರ ಇವರು ಯಾವುದು ವರ್ಕ್ ಮಾಡಲ್ಲ ಅಂತಂದರೆ, ನಾಳೆ ಅವ್ರು ಕಮಿಟಿ ಮಾಡಿದ್ರು ಸತ ಅವರು ಅವರು ನುಂಗವ್ರು ಇದ್ರಂದ್ರೆ ಇನ್ನೇನು ಮಾಡೋದು? ಸಾಕಷ್ಟು ಕಂಪ್ನಿಗಳು ನೋಡ್ತಾ ಇದ್ದೀವಿ, ದುಡ್ಡು ಹಂಚಿಕೆ ಆಗ್ತಾ ಇಲ್ಲ, ಎಲ್ಲರೂ ಬರೀ ನುಂಗೋದು ನೋಡ್ತಿದ್ದಾರೆ. ಬಂಧುಗಳೇ, ನಾವಿಲ್ಲಿ ಒಕ್ಕಟ್ಟಾಗಿ ಇದು ಪರಿಸ್ಥಿತಿಯನ್ನು ಎದುರಿಸದೆ ಹೋದರೆ, ನಾವೆಲ್ಲರೂ ಲಕ್ಷಾಂತರ ಜನ ಕೂಡದೆ ಹೋದರೆ ಕೆಲಸ ಆಗಲ್ಲ. ಜನ ಕೂಡಬೇಕು ಕೆ ಕೂಡಬೇಕಂತ ಯಾಕೆ ಹೇಳ್ತಿದ್ದಾನೆ ಅಂತಂದರೆ, ನೀವು ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ್ರಿ, ಒಂದು ಒಕ್ಕಟ್ಟಾಗ್ರಿ, ಮೀಟಿಂಗ್ ಮಾಡಿರಿ, ತಯಾರಿಯಲ್ಲಿರ್ರಿ. ಹೇಳಿದಾಗ ಹೇಳಿದಾಗ ನೀವು ನೂರು ಜನ ಕೂಡಿ ಒಮ್ಮೆ ಸಾವಿರ ಜನಕ್ಕೆ ತೊಗೊಂಬಂದ್ರೆ ಬರಲ್ಲ, ನೀವು ಸಾವಿರ ಜನ ಕೂಡಿ ಒಮ್ಮೆ ಹತ್ತು ಸಾವಿರ ಜನಕ್ಕೆ ತೊಗೊಂಬಂದ್ರೆ ಯಾರೂ ಬರಲ್ಲ. ನೀವು ರೆಡಿ ಪೊಸಿಷನಲ್ಲಿ ಇರಬೇಕಾಗ್ತದೆ. ಅಷ್ಟೇ ಅಲ್ಲದೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಬೇಕಾಗ್ತದೆ. ಆ ಮನವಿಯನ್ನು ನಾನು ತಯಾರು ಮಾಡಿ ಕೊಡ್ತೀನಿ, ಅದು ಕೂಡ ಮಾಡಬೇಕಾಗುತ್ತೆ. ಯಾರೋ ಒಬ್ಬರು ನನಗೆ ನಿನ್ನೆ ಅಷ್ಟೇ ಮಾತಾಡ್ತಾಯಿದ್ರು, ಸರ್ ಎಲ್ಲ ನೀವು ಸಿಹಿ ಸುದ್ದಿ ಹೇಳಿದ್ರಿ, ಎಲ್ಲ ಆಯಿತು, ಸ ಮುಖ್ಯಮಂತ್ರಿಗಳ ಆದೇಶ ಆಯಿತು, ಸುಪ್ರೀಂ ಕೋರ್ಟ್ ಆದೇಶ ಆಯಿತು, ರೊಕ್ಕ ಬಂದರೆ ನಮಗೆ ಸಿಹಿ ಸುದ್ದಿ ರೀ ಅಂತ್ರಿ, ಹಣ ಬಂದರೆ ನಮಗೆ ಸಿಹಿ ಸುದ್ದಿ ಅನ್ನೋಂಥ ರೀತಿಯಲ್ಲಿ ಅವ್ರು ಮಾತಾಡಿದರು. ಅದ್ರ ಜೊತೆ ನಿಮಗೆ ಸನ್ಮಾನ ಆಯಿತು, ಎಲ್ಲ ಆಯಿತು. ಬಂಧುಗಳೇ, ನಿಮಗೆ ಸನ್ಮಾನ ಮಾಡಿರಿ ಅಂತ ನಾನು ಯಾವತ್ತೂ ಹೇಳಲ್ಲ, ನಾನು ಅದ್ರ ಬಗ್ಗೆ ಬಯಸೂ ಇಲ್ಲ. ನಾನು ಭಾಳಷ್ಟು ಜನ ಫೋನ್ ಮಾಡಿದ್ದಾರೆ, ಈಗ ನಿಮ್ಮನ್ನ ಕರೆಸ್ತೀವಿ, ಸನ್ಮಾನ ಮಾಡ್ತೀವಿ ಅಂತೇಳಿ. ಆ ಸನ್ಮಾನ ವಿಚಾರ ತೆಗೆದಾಕ್ರಿ. ನೀವು ಸಾವಿರಾರು ಸಂಖ್ಯೆಯಲ್ಲಿ ಜನ ಕೂಡಿ ನನಗೆ ಬೆಂಬಲ ಕೊಟ್ಟರೆ ನನ್ನ ಸನ್ಮಾನ ಆದಂಗೆ ಏನಂತ ನಾನು ಸ್ಪಷ್ಟವಾಗಿ ಎಲ್ಲರಿಗೂ ಹೇಳಿದ್ದೀನಿ. ನನ್ನ ಉತ್ತರ ಅದೇನೆ. ಯಾಕಂದರೆ ಇದರಲ್ಲಿ ನಾವು ಗೆದ್ವಿ ಅಂತಂದರೆ ಅದು ಆ ದೇವರೇ ನಮ್ಗೆ ಸನ್ಮಾನ ಮಾಡ್ದಂಗೆ. ಇದ್ರಲ್ಲಿ ನಾವು ಗೆದಿಬೇಕಷ್ಟೇ, ಎಲ್ಲರಿಗೆ ನ್ಯಾಯ ಸಿಗಬೇಕು, ಎಲ್ಲರಿಗೆ ಹಣ ಸಿಗಬೇಕು, ಇದು ಒಂದೇ ನಮ್ಮ ಉದ್ದೇಶ ಇದೆ. ಆ ಸನ್ಮಾನದ್ದು ಯಾರು ತಲೆ ಕೆಡಿಸೋಬೇಡ್ರಿ, ನನಗೆ ಅರ್ಥ ನನಗದರ ಅವಶ್ಯಕತೆ ಇಲ್ಲ. ನೀವು ಎಷ್ಟು ಸಾಕಷ್ಟು ಸನ್ಮಾನ ಮಾನ ಸನ್ಮಾನ ಮಾಡಿದರೆ ನನಗದ್ರ ಬಗ್ಗೆ ಎರಡನೇದಿಲ್ಲ. ಬಂಧುಗಳೇ, ಒಂದು ವಿಚಾರ, ನೀವು ಸಾವಿರಾರು ಸಂಖ್ಯೆಯಲ್ಲಿ ಕೂಡಬೇಕು, ಎಲ್ಲರೂ ಕೂಡಿ ನ್ಯಾಯ ಪಡಿಬೇಕು, ಇದು ಒಂದೇ ನನ್ನ ಉದ್ದೇಶದ. ನೀವು ಸಹಕಾರ ಕೊಡೋದಾದರೆ ಮುಂದಿನ ವಿಚಾರದಲ್ಲಿ ಯಾವ ರೀತಿ ಏನು ಅಂತ ಹ ಯಾವ ಹಂತದಲ್ಲಿ ವಿಚಾರ ಮಾಡೋಣ. ಸಾವಿರಾರು ಸಂಖ್ಯೆಯಲ್ಲಿ ನೀವು ಜಿಲ್ಲೆಯಲ್ಲಿ ಕೂಡಿಸಿ ನನಗೆ ಬಲ ತೋರಿಸಿದ್ರೆ ಮುಂದಿನ ದಾರಿ ಹಿಡಿತೀನಿ. ಯಾಕಂತಂದ್ರೆ ಈಗ ಈಗಂತೂ ಫೈನಲ್ ಮಾಡಿದ್ದೀವಿ, ಇನ್ನು ಬರೀ ಫಾಲೋಅಪ್ ಮಾಡೋದದೆ. ಒಮ್ಮೆ ಎರಡು ಸಲ ಹೋದರೆ ಅದ್ರ ವಿಚಾರ ಏನಂತ ಬೆಂಗಳೂರಲ್ಲಿ ಗೊತ್ತಾಗ್ಬಿಡ್ತದೆ. ಮುಂದಿನ ವಿಚಾರ ಯಾವ ರೀತಿ ಅಂತಂದರೆ, ಒಗ್ಗಟ್ಟಾಗಿ ನಾವು ಬಲ ಪ್ರದರ್ಶನ ಮಾಡಿ ಸರ್ಕಾರಕ್ಕೆ ಟಕ್ಕರ್ ಕೊಡುವಂಥ ರೀತಿಯಲ್ಲಿ ನಾವು ಇದ್ದರೆ ಮಾತ್ರ ಮುಂದಿನ ಕೆಲಸ ಆಗ್ತದೆ. ಇದಂತೂ ತಮ್ಮ ಗಮನದಲ್ಲಿರಲಿ, ಎಲ್ಲರೂ ಒಗ್ಗಟ್ಟಾಗಿರ್ರಿ. ಯಾರ್ಯಾರೋ ಹೊಸ ಸಂಘಟನೆ ಮಾಡ್ಕೊಂಡು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತೇಳಿ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ರೆ ಹೋಗ್ರಿ, ನಂದೇನೋ ಅಭ್ಯಂತರ ಇಲ್ಲ. ಅಲ್ಲೇ ಟಿ ಪಿ ಜೆ ಪಿ ಸಂಘಟನೆಯಲ್ಲಿ ನೀವು ಒಗ್ಗಟ್ಟಾಗಿ ಎಲ್ಲ ಕಂಪ್ನಿಯವ್ರಿಗೆ ನ್ಯಾಯ ಸಿಗ್ಬೇಕಂತ ಅನ್ನೋದಾದರೆ ನೀವು ಒಗ್ಗಟ್ಟಾಗಿ ಒಂದು ಬಲದಿಂದ ನಿಂತರೆ ಮಾತ್ರ ನಿಮ್ಮ ಕೆಲಸ ಆಗ್ತದೆ.
ಬಂಧುಗಳೇ, ಎಲ್ಲರೂ ಒಗ್ಗಟ್ಟಾಗಿರಿ ಅಂತ ಹೇಳ್ತಾ, ಬರೀ ಒಗ್ಗಟ್ಟಿನ ಪ್ರದರ್ಶನ ತೋರಿಸೋದು ಮಾತ್ರ ಅಲ್ಲ, ನಾವು ಮುಂದೆ ಬರುವಂಥ ಪ್ರಸಂಗದಲ್ಲಿ ನಮಗೇನಾದರೂ ಕೆಲಸ ಆಗಲಿಲ್ಲ ಅಂದ್ರೆ ನಾವು ವಿಧಾನಸೌಧ ಮುತ್ತಿಗೆ ಹಾಕಲಿಕ್ಕೆ ನಾವು ರೆಡಿ ಆಗಿರ್ಬೇಕಾಗ್ತದೆ. ಅಂಥ ಒಂದು ಸಿಚುವೇಶನ್ ಕೂಡ ನಾವು ತಯಾರಾಗಿರ್ಬೇಕಾಗ್ತದೆ. ಇಷ್ಟೆಲ್ಲ ಆದರೂ ಎಲ್ಲ ಕೆಲಸ ಆಗಿದೆ ಅಂತಾರೆ, ಮತ್ತೆ ಯಾಕೆ ವಿಧಾನಸೌಧ ಮುತ್ತಿಗೆ ಅಂತ ಹೇಳಿ ನೀವು ಅನ್ಬೋದು. ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಕಾನೂನು ಆದೇಶ ಉಲ್ಲಂಘನೆ ಮಾಡುವಂಥ ಅಧಿಕಾರಿಗಳು ಜಾಸ್ತಿ ಇದ್ದಾರೆ. ನಾವು ಅದನ್ನು ಎಲ್ಲ ತಯಾರಿಯಲ್ಲಿ ಇರಬೇಕಾಗ್ತದೆ, ಎಲ್ಲ ಒಂದು ಮುನ್ನೆಚ್ಚರಿಕೆಯಲ್ಲಿ ಇರಬೇಕಾಗ್ತದೆ. ಒಂದು ಒಂದು ವೇಳೆ ಈಗೇನು ಕೊಟ್ಟಿರುವಂಥ ದಾಖಲೆ ಕೊಟ್ಟಿದ್ದೀವಲ್ಲ ಚೀಫ್ ಸೆಕ್ರೆಟರಿ ಅವರಿಗೆ, ಇದ್ರ ಮುಖಾಂತರ ಏನಾದರೂ ಅಧಿಕಾರಿಗಳು ಮನಸ್ಸು ಮಾಡಿ ಇಲ್ಲಪ್ಪ ಇದು ನಮ್ಮ ಮೈ ಮ್ಯಾಗ ಬರ್ತದೆ ಯಾರಿಗೂ ಗೊತ್ತಂತ ಹೇಳ್ಕೊಂಡು ನಾವು ನ್ಯಾಯ ಕೊಡ್ಬೇಕಂತೇಳಿ ದೇವರು ಅವರಲ್ಲಿ ಮನಸ್ಸಲ್ಲಿ ಹೊಕ್ಕು ಏನಾದರೂ ಮಾಡಿದ್ರಂತಂದರೆ ಯಾವುದು ಬೇಡ ಬಂಧುಗಳೇ, ಆರಾಮಾಗಿ ದುಡ್ಡು ಬರ್ಬೋದು. ಆದರೆ ಬರಲಿಲ್ಲ ಅಂದರೆ ನಾವೆಲ್ಲ ತಯಾರಿಗೆ ನಿಲ್ಲಬೇಕಾಗ್ತದೆ. ಒಂದು ವೇಳೆ ನೀವು ತಯಾರಿಲ್ಲ ಅಂತಂದರೆ ನಾನು ತಯಾರಾಗಕ್ಕಾಗಲ್ಲ, ಒಬ್ಬನ ಕೈಲಿ ಏನು ಮಾಡೋಕ್ಕಾಗಲ್ಲ. ತಾವೆಲ್ಲರೂ ಲಕ್ಷಾಂತರ ಜನ ಇಲ್ಲಿ ಸಪೋರ್ಟ್ ಕೊಡಬೇಕಾಗತ್ತೆ ಅಂತ ಹೇಳ್ತಾ ಮುಂದಿನ ವಿಚಾರ ತಮಗೆ ಬಿಟ್ಟಿದ್ದು. ಸಾವಿರಾರು ಸಂಖ್ಯೆಯಲ್ಲಿ ನೀವೇನಾದರೂ ಮೀಟಿಂಗ್ ಕೂಡಿ ಇಂಥ ದಿನ ನೀವು ಬಂದರೆ ನಾವು ಸಾವಿರಾರು ಸಂಖ್ಯೆಯಲ್ಲಿ ಕೂಡ್ತೀವಿ ಅನ್ನೋದಾದರೆ ನಾನು ಬರ್ತೀನಿ, ಇಲ್ಲ ನಿಮ್ಮನ್ನು ನೀವೇ ನಿಮ್ಮ ಜಿಲ್ಲೆಯಲ್ಲಿ ಮಾಡ್ಕೋಬೋದು. ಇನ್ನೊಂದು ವಿಚಾರ ಲಾಸ್ಟ್ ಹೇಳ್ತೀನಿ, ಯಾವ ಜಿಲ್ಲೆಯವರು ಸಪೋರ್ಟ್ ಕೊಡ್ತೀರೋ ಆ ಜಿಲ್ಲೆಗೆ ಮಾತ್ರ BUDS ACT ಕಾನೂನು ಅನ್ವಯ ಆಗುತ್ತೆ, ಇಲ್ಲಾಂದರೆ ಆ ಜಿಲ್ಲೆ ಪೆಂಡಿಂಗ್ ಉಳಿತದೆ. ಇದಂತೂ ಪಕ್ಕ. ಯಾಕಂತಂದರೆ ಜಿಲ್ಲೆಯ ಸಕ್ಷಮ ಅಧಿಕಾರಿ, ಉಪಜಿಲ್ಲಾಧಿಕಾರಿ ಮತ್ತು ಜಿಲ್ಲಾಧಿಕಾರಿ ಅಂತ ನೇಮಿಸಿದ್ದಾರೆ. ಅಲ್ಲಿ ಜಿಲ್ಲೆಯವರು ಸಪೋರ್ಟ್ ಮಾಡಲಿಲ್ಲ ಅಂತಂದ್ರೆ ಆ ಜಿಲ್ಲೆಯಲ್ಲಿ BUDS ACT ಕಾನೂನು ಲಾಗೂನು ಆಗಂಗಿಲ್ಲ, ಅವರು ಪ್ರೊಸೆಸ್ಸು ಮಾಡಲ್ಲ, ಯಾವ ಕೆಲಸನೂ ಆಗಂಗಿಲ್ಲ. ಇದು ತಮಗೆ ಬಿಟ್ಟಿದ್ದು. ಈಗ ಭಾಳಷ್ಟು ಜಿಲ್ಲೆಯವರು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಮ್ಮನ್ನು ಬಿಟ್ಟಿದ್ದಾರೆ, ಸಂಘಟನೆಯೂ ಅಲ್ಲಿ ಇಲ್ಲ, ಆ ರೀತಿ ಒಂದು ಬೇವು ಮಾಡ್ತಾ ಇದ್ದಾರೆ. ಅದು ನಿಮಗೆ ಬಿಟ್ಟಿದ್ದು. ನಿಮ್ಮ ಜಿಲ್ಲೆಯಲ್ಲಿ BUDS ACT ಕಾನೂನು ಬೇಕೋ ದುಡ್ಡು ಬೇಕೋ ಬೇಡೋ ನೀವು ನೀವು ಅದನ್ನು ವಿಚಾರ ಮಾಡಿರಿ. ನೀವು ನಿಮ್ಮ ಜಿಲ್ಲೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನೀವು ಕೂಡಿ, ಇಲ್ಲ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜನರಿಗೆ ನಾವು ದುಡ್ಡು ತಗೋಬೇಕು ಅನ್ನುವಂಥ ರೀತಿಯಲ್ಲಿ ನೀವು ತಯಾರಿದ್ರಿ ಅಂದರೆ ಎಲ್ಲರೂ ಕೂಡಿ ಒಗ್ಗಟ್ಟಾಗ್ರಿ. ನಿಮಗೆ ಬಿಟ್ಟದ್ದು ಬಂಧುಗಳೇ, ನಾನೇನು ಹೇಳಕ್ಕೆ ಬರೋಂಗಿಲ್ಲ. ಆದರೆ BUDS ACT ಕಾನೂನು ರೂಲ್ಸ್ ಹಂಗೆ ಇದೆ. ಯಾವ ಜಿಲ್ಲೆಯಲ್ಲಿ ಯಾವ ಜಿಲ್ಲಾಧಿಕಾರಿ ಪ್ರೆಷರ್ ಹಾಕಿ ಜಿಲ್ಲಾಧಿಕಾರಿ ಯಾರು ಹೋಗಿ ಅದ್ರ ಬಗ್ಗೆ ಅಪ್ರೋಚ್ ಆಗಿ ನ್ಯಾಯ ಕೊಡ್ಸೋಕೆ ರೆಡಿ ಆಗ್ತಾರೋ ಆ ಜಿಲ್ಲೆಗೆ ಮಾತ್ರ ದುಡ್ಡು ಬರ್ತದೆ, ಇದು ಪಕ್ಕ. ರಾಜ್ಯದಲ್ಲಿ ಸಕ್ಷಮ ಅಧಿಕಾರಿ ಒಬ್ರು ಇರ್ತಾರೆ, ಸಹಾಯಕ ಸಕ್ಷಮ ಅಧಿಕಾರಿ ಜಿಲ್ಲೆಯಲ್ಲಿ ಇರ್ತಾರೆ. ಸಹಾಯಕ ಸಕ್ಷಮ ಅಧಿಕಾರಿ ಯಾವ ರೀತಿ ಮೇಂಟೈನ್ ಮಾಡ್ತಾರೋ, ಯಾವ ರೀತಿ ಕಾನೂನು ಪಾಲನೆ ಮಾಡ್ತಾರೋ, ವಂಚಕರನ್ನ ಯಾವ ರೀತಿ ತಂದು ಹೋಗಿತ್ತಾರೋ, ಆಸ್ತಿನ ಯಾವ ರೀತಿ ಜಪ್ತು ಮಾಡ್ತಾರೋ ಅದ್ರ ಮ್ಯಾಗಿಂದೆ ನಿಮಗೆ ಹಣ ಬರೋದಿರ್ತದೆ. BUDS ACT ಕಾನೂನಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ಉಪಜಿಲ್ಲಾಧಿಕಾರಿಗಳಿಗೆ ಮಹತ್ವ ಕೊಟ್ಟಿದೆ, ಅದ್ರ ಮುಖಾಂತರ ಕೆಲಸ ಆಗ್ತದೆ. ನಿಮ್ಮ ಜಿಲ್ಲೆಯಲ್ಲಿ ನೀವು ಒಗ್ಗಟ್ಟಾಗಿ ನನ್ನ ಸ ಬಲ ಪಡಿಸೋದಾದರೆ, ನೀವು ಒಗ್ಗಟ್ಟಾಗಿ ನೀವು ನ್ಯಾಯ ಪಡೆಯೋದಾದರೆ ಒಂದು ಜಿಲ್ಲೆಯಲ್ಲಿ ಕೂಡ ನಾವು ಇಲ್ಲಿ ನ್ಯಾಯ ತೊಗೋಬೋದು.
ಯಾವುದು ಬೇಡ. ಬಾಗಲಕೋಟೆ ಅಂತ ಕಂಟಿನ್ಯೂ ನಮ್ಮ ಜೊತೆ ಇರ್ತಾರೆ. ಗದಗ ಗದಗ ಆಗಲಿ, ಬಿಜಾಪುರ ಆಗಲಿ, ಬಾಗಲಕೋಟೆ ಆಗಲಿ, ಬೆಳಗಾವಿ ಆಗಲಿ, ನಾವು ಕೆಲವೊಂದು ಜಿಲ್ಲೆಯವರು ಎಲ್ಲ ಹೆಸರು ಹೇಳೋಕ್ಕಾಗಲ್ಲ. ಯಾರು ನಮ್ಮ ಜೊತೆ ಇದ್ದಾರೋ ಅವರಿಗೆಲ್ಲ ಅವ್ರಿಗೆ ಎಷ್ಟೇ ನ್ಯಾಯ ಬೇಕಂದ್ರೆ ಅವರಷ್ಟೇ ತೊಗೊಳ್ಳೋಣ. ಬೇರೆಯವರು ನಮಗೆ ಬೇಡಪ್ಪ, ನಾವು ದೂರ ಇರ್ತೀವಿ, ನಿಮ್ಮ ಸಹವಾಸನ ಬೇಡ ಅಂದರೆ ನೀವು ದೂರ ಇರ್ರಿ, ನಮಗೇನು ಅಭ್ಯಂತರ ಇಲ್ಲ. ಬಂಧುಗಳೇ, ನೀವೆಲ್ಲರೂ ಒಗ್ಗಟ್ಟಾಗೋದೇ ಇಲ್ಲಿ ಮುಖ್ಯ ಗುರಿ ಅದೇ. ಯಾಕಂತಂದರೆ ನಿಮಗೆ ಹೀಯಾಳಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಲಿ ಅನ್ನೋ ಉದ್ದೇಶದಿಂದ ನಿಮಗೆಲ್ಲರಿಗೂ ಹೇಳಿದ್ದೀನಿ. ಹಿಂದುಳಿದವರು ನೀವೇನು ಹಿಂದೆ ಉಳಿದಿರಿ ಅಂತೇಳಿ ನಿಮ್ಮನ್ನು ಹೀಯಾಳಿಸಿ ಮಾತಾಡ್ತಾ ಇಲ್ಲ. ನೀವೆಲ್ಲರೂ ಒಗ್ಗಟ್ಟಾದರೆ ಇವತ್ತಿಗೂ ಕೂಡ ನಾವೆಲ್ಲರೂ ನ್ಯಾಯ ತೊಗೊಳಕ್ಕೆ ಸಮ್ಮತರಾಗಿರ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್ ಬಂಧುಗಳೇ, ನಮಸ್ಕಾರ.